Action.
ಎಲ್ಲರಮ್ಮ ಎಲ್ಲಮ್ಮ ಸದಾ ಕಾಲ ನಿನ್ನ ಆಶೀರ್ವಾದ ಎಲ್ಲ ಭಕ್ತರ ಮೇಲೆ ಇರಲಿ. ನಿನ್ನ ಬಲ್ ಬಂದ ಭಕ್ತರಿಗೆಲ್ಲ ಒಳ್ಳೇದ್ ಮಾಡಮ್ಮ. ಉದೋ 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 ಎಲ್ಲರಮ್ಮ ಎಲ್ಲಮ್ಮ ಗುಡ್ಡದ ಒಡತಿ ಉದೋ ಉದೋ.
ಯವ್ವ ಸುಮಿತ್ರಾಕ ಇಲ್ಲಿ ಕುಂತಿಯಲ್ಲ ನೀನ?
ಏನ್ ಮಾಡ್ಲಕ್ಕ ಕೂತಿದ್ದ ನೋಡು. ನೀ ಯಾನ್ ಈ ಕಡೆ ಬಂದಿದಿ?
ಈ ಕಾಡ್ ಏನ್ ಬರ್ತೀವಿ ಬಿಡ ನೀನ ಅಕ್ಕ, ಹಂಗ ಮನ್ಯಾಗ ಒಂದು ಕಿರಿಕಿರಿ ಸಾಕಾಗ್ಯದ.
ಯಾಕಕ್ಕ ಏನಾಯ್ತು?
ಏನ್ ಅಲ್ಲಕೇನ ಇದು, ನನ್ನ ಗಂಡನು ದುಡ್ಯಾಲ, ಅದು ತಮ್ಮಗನು ಅವ್ವ ಅಪ್ಪನ ಬಲಿ ತಂದು ನನ್ನ ಬಲಿ ಇಟ್ಕೊಂಡು ನೀವು ತಮ್ಮನು ದುಡ್ಯಾಲ, ಅದು ಮಗಳದ ಕಟ್ಟು ಒಂದು ಮಾತು ಕೇಳಲ್ಲ, ಬರೀ ಕಿರಿಕಿರಿ ಮಾಡ್ತದ ಮನ್ಯಾಗ. ಇಲ್ಲಿ ಗುಡಿ ಅದತ್ತಲ್ಲ,
ಹ್ಞೂ ಆದಲ್ಲ ಎಲ್ಲಮ್ಮ ಅಂತ.
ಆಕಿ ಚಲೋ ಆಳ ಅಂತ ಹೇಳ್ತಾರ.
ಹೌದು ಚಲೋಳ. ಏನ್ ಕೇಳ್ಬೇಕಂತಿ?
ಯಾವ್ದವ್ರು ಹೇಳ್ತಾರ?
ಮಾಡ್ತಾರ
ಏನ್ ಕೇಳೋದ ಅದೇ ಮನ್ಯಾಗ ನೆಮ್ಮದಿ ಇಲ್ದಂಗ.
ಹೌದಾ, ಭಾಳ ಮಂದಿ ಬರ್
ತಾಯಿ ಎಲ್ಲ ಮಂದರ ಸತ್ತೋಳಾಕಿ ಹಸಿಗಡ್ಗೆ ಬೆಂಕಿ ಹಚ್ಚಿ ನಿಂದ್ರಾಕಿ ಏನ್ ಆಕಿನಿಂದಾರ ಚಲೋ ಆತದ ಅಂತೀನಿ. ನಮ್ಮ ಮನ್ಯಾಗ ಒಟ್ಟ ನೆಮ್ಮದಿನೇ ಇಲ್ಲ ನಮ್ಗೆ, ಬರೇ ಕಿರಿಕಿರಿ ಸದಾ.
ಇಲ್ಲ ಲಲಿತಾ ಅಕ್ಕ, ಭಾಳ ಮಂದಿ ಹೇಳ್ತಾರ ಆಯಿ ಒಳ್ಳೆ ಇದು ಸತ್ಯ.
ಹೌದಾ? ಹಂಗಿತ್ತಂದ್ರ ನಾ ಹೋಗಿ ಬರೋಣ ಜರ, ಬರ್ತಿ ಸಂಗಾಟ?
ಬಾ ಬಾ ನಾ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ ಬಾ.
ಫೋನ್ ಹಿಡಿ
ನಾ ಹೋಗಿ ಬಂದಿನಲ್ಲ.
ಹೋಗಿ ಬಂದಿದ್ದಿ
ಫೋನ್ ಕಟ್ಕೊಂಡು ಬಾ.
ಹ್ಞೂ ಬಾ ಕರ್ಕೊಂಡು
ನಡಿ ಜರ, ನೀ ನಾ ಹೋಗಿ ಮಾತಾಡಿ ಇವ್ರಿಗೆ ಕರ್ಕೊಂಡ್ ಬರ್ತೀನಿ.
ಆ ಫೋನ್ ಹಿಡಿ, ಕ್ಯಾಮ್ರಾ ತೊಗೊಂಡ್ರ ಕರ್ಕೊಂಡು ಹೋಗು,
ಆಯ್ತು
ಹಾಂ,
ಲಾಕ್ ತೆಗ್ಕೊಂಡು ಹಿಡಿ. ಹ್ಞೂ.
ಚಲೋ ಆದ್ರ ಸಾಕ ಯವ್ವ. ಎಂಥ ದೊಡ್ಡದದ ಸುಮಿತ್ರ ಗುಡಿ.
ಇನ್ನ ಇದ್ರಕಿನ್ನ ದೊಡ್ಡದಕ್ಕ ಆಕಿನ ಮನಸ್ಸು ನೋಡಕತ್ತಿ ಬಾ.
ಹಾಂ.
ಆಕಿನೆಲ್ಲ ಮೈದು ಮನಸ್ಸು ನೋಡಕತ್ತಿ ಬಾರ ಅಂದೆ. ಇದು ಭಾಗ್ಯವಂತಿದಂತ.
ಹ್ಞೂ.
ಆಕಿ ಗತ್ರ ಭಾಗಮ ಇಲ್ಲೇ ನಂದಳಂತ, ಇಲ್ಲಿ ನಂದಳಂತ.
ಇಲ್ಲಿ ಅಂದಾಳತ್ತಲ್ಲ, ಭಾಗ್ಯವಂತಿನೂ ಸತ್ತೋಳಕ್ಯವ.
ಆಮೇಲೆ ಎಲ್ಲಮ್ಮ ಇಲ್ಲ ನೋಡು.
ಹಾಂ.
ಇದೇ ಆಯಿ ಬಲ್ಲಿ ಬಂದೆ ನನ್ ಪರಿಹಾರ ಆಗ್ಯಾದ. ಕಷ್ಟ ಎಲ್ಲ ನನ್
ನಮಸ್ಕಾರ ಯವ್ವ,
ನಮಸ್ಕಾರ ಅಮ್ಮ, ನಮಸ್ಕಾರ.
ಪರಿಹಾರ ಆಗ್ಯಾದ.
ಆರಾಮದಿರಿ?
ಆರಾಮಿದೀವಮ್ಮ, ನೀವು ಆರಾಮಿದ್ದೀರಿ?
ಹ್ಞೂ, ನಾವು ಆರಾಮದೇವ ಯವ್ವ. ನಾ ಹೇಳೋದೇ ಕೇಳಿದ್ದೆ, ಈ ಸುಮಿತ್ರಾ ಭೇಟಿ ಆದಳು ಇನ್ಸ್ಟಾಗ್ರಾಮ್ದಾಗ ಏನೋ ಅವ್ರಿಗೆ ಗೊತ್ತಾಗಿರಂತ, ಆಕಿ ಇಲ್ಲಿ ಬಂದಿದ್ದಾಳಂತ, ಅದಕ್ಕೇನೋ ಪರಿಹಾರ ಸಿಕ್ಕದಂತ.
ಹಾಂ. ಹೌದಮ್ಮ. ಹಾಂ.
ನಾನು ಅನ್ನಕ್ಕ ನೀರಿಗೆ ಎಷ್ಟೋ ಹರ್ದಾರ ಯಾಕೆ ಕುಂತಿದ್ದ, ಇವತ್ತು ನನಗ ಒಂದ್ ರೊಟ್ಟಿ ಉಳಾಕತ್ತೀನಂದ್ರ ಆಯಿ ಪುಣ್ಯನೇ ಅಂತ ಹೇಳಾಕತ್ತಾಳ.
ಹಾಂ.
ನಂದು ಮನ್ಯಾಗ ಕೆಟ್ಟ ಕಿರಿಕಿರಿ ಅದ ಯವ್ವ.
ಹಾಂ.
ಹಾ, ಒಟ್ಟ ಸಮಾಧಾನ ಅನ್ನೋದ ಇಲ್ಲ ಮನಿ.
ಹಾಂ.
ಅದಕ್ಕಾಗಿ ನೋಡಾನು ಸುಮಿತ್ರಾ ಹಿಂಗ ಆಗ್ಲಕತ್ತದ ನೋಡಾನ, ನಾನು ಹೋಗಿ ಬಂದೀನಿ ಬಾ ಕರ್ಕೊಂಡ ಹೋಯ್ತೀನಿ ಅಂತ ಹೇಳಿ ಕರ್ಕೊಂಡ್ ಬಂದಾಳ ಯವ್ವ ನನಗ.
ಆ ತಾಯಿ ನಂಬ್ದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲಮ್ಮ.
ಹಾ.
ತಾಯಿ ಮೇಲೆ ನಂಬಿಕೆ ಇಟ್ಕೊಂಡು ಬಂದಾಳ ಸುಮಿತ್ರಾ, ಎಲ್ಲ ಒಳ್ಳೇದೇ ಆಗ್ಯದ.
ಹಾ.
ಬಂದ್ ಭಕ್ತರಿಗೆಲ್ಲ ಆಕಿನ ಭಂಡಾರದಾಗ ಪರಿಹರಿಸ್ಯಾಳ.
ಹಾ.
ಅಣ್ಣ ಭಂಡಾರ ಮ್ಯಾಲ ಎಲ್ಲ ಉದ್ಧಾರ ಮಾಡಕತ್ತಾಳ ಜಗನ್ಮಾತೆ.
ಹ್ಮ್.
ಯಾವ ಊರು ಬಂದ ಬಂದಿರಮ್ಮ?
ಇವ ನನ್ನ ಊರ ಮಾದಾನಿಪುರಿಗೆ, ನನ್ನ ತವ್ರ ಮನೆ ಅಫ್ಜಲ್ಪುರ ಬಲ್ಲಿ ಮಾತಾಳಿ ಅಂತ.
ಹಾಂ ಹಾಂ ಹಾಂ
ನಾ ಇರೋದ್ ಆ ಕಡೆ ಗೋವಾಕ. ಈ ಸುಮಿತ್ರ ಅವಾಗ ಅವಾಗ ಹಂಗ ಇದು ಆಗ್ತಾಳಪ್ಪ, ಫೋನದ ಹಚ್ತಾಳ, ಮಾತಾಡ್ತಿರ್ತಾಳ.
ಹಾಂ
ಹಂಗ ಆಕಿನ ಮುಂದೆ ಹೇಳ್ಕೊತಿದ್ದೆ, ಇಂಥ ಜಾಗ ಅದ ಬಾಯಕ್ಕ ಬಾಯಕ್ಕ ಅನ್ನಕಿ ನನಗೆ ಬರಕ್ಕೆ ಆಗ್ತಿರ್ಲಿಲ್ಲ.
ಹಾಂ
ಹಂಗಾಗಿ ಇವತ್ತ ಏನೋ ಹಮೇಶ ದೇವ್ರ ಆಕಿ ಆಕಿಗೆ ನನಗೆ ಕಲ್ಸೇ ಬಿಡ್ತಿಲ್ಲಿ, ಅದಕ್ಕೆ ನಡಿ ಅಂತ ಕರ್ಕೊಂಡ್ ಬಂದಳು.
ಹಾಂ
ಮನ್ಯಾಗ ಹುಡುಗರು ಹಂಗ ಕಿರಿಕಿರಿ, ಈಗ ಇಲ್ಲೇ ಬಂದಾರ ಕುಂತಾರ, ಒಟ್ಟ ಬಾ ಅಂದ್ರ ನಮ್ಮ ಮನಿಯವನು ಹಂಗ, ನನ್ನ ತಮ್ಮನು ಹಂಗ, ಮನ್ಯಾನ ಮಂದಿ ಎಲ್ಲಾರು ಹಂಗ.
ಹಾಂ ಹಾಂ
ತಾಯಿ ತಂದೆ ಮನ್ಯಾಗ ಯಾರು ಇಲ್ಲ ಅಂತ ತಮ್ಮಗ್ ತಂದು ಜಾಕ್ ಮಾಡೀನಿ, ಅವನು ಮಾತೇ ಕೇಳಲ್ಲ ಒಟ್ಟೆ. ನನ್ನ ಗಂಡ ನೋಡಿದ್ರೆ ಬರೇ ಮಂದಿ ಮಾತು ಕೇಳೋದು, ಕಿರಿಕಿರಿ ಮಾಡೋದು ಮನ್ಯಾಗ.
ಹಾಂ.
ಹಾ ಹಂಗಾಗಿ ನಡಿ ಅಂತ ಹೇಳಿ ಕರ್ಕೊಂಡ್ ಬಂದೇನವ. ನೀ ಒಂದು ಪರಿಹಾರ ಮಾಡ್ಬಿಡು ನನಗ, ಒಟ್ಟ ದೇವ್ರಿಗೆ ನಂಬಲ್ಲ ನನ್ನ ಗಂಡ.
ಆ ತಾಯಿ ಎಲ್ಲ ಹಾದಿ ತೋರಿಸ್ತಾಳಮ್ಮ, ಹಾದಿ ಕೊಡ್ತಾಳ.
ಹಾ
ಅಣ್ಣ ಬಂಡಾರ ಮಾಡಿ ಕೊಡ್ತೀನಿ.
ಹಾ ಅವ್ರಿಗೆ ಹೋಗಿ ಕರ್ಕೊಂಡ್ ಬರಮಂದ್ರೇವ ನಾವು.
ಕರ್ಕೊಂಡು ಬರ್ರವ್ವ ಅವ್ರಿಗೆ, ಅವ್ರಿಗೆ ಒಂದ್ಸಲ ಕರ್ಕೊಂಡು ಬರ್ರಮ್ಮ.
ಹಾ ನಾ ಕರ್ಕೊಂಡ್ ಬರ್ತೀನಿವ ನಿನ್ ಬಲ್ಲಿ, ಅವ್ರಿಗೆ ಒಂದ್ ಪರಿಹಾರ ಕೊಟ್ಬಿಡು, ನನಗೆ ಸುಖ ಶಾಂತಿ ನೀಡ್ಬಿಡ್ಲಿ ತಾಯಿ ಅಲ್ಲಮ್ಮ. ನಾನು ಕ ಸಾಕಷ್ಟು ಮಂದಿ ಬೈಲೆ ಕೇಳಿದ್ದೇನೆ, ಆದ್ರ ದೇವ್ರ ಮಹಿಮಾನು ನಾನು ನೋಡ್ಬಿಟ್ಟಿದ್ದೇನೆ. ಯಾಕಂದ್ರ ಹಸಿ ಗಿಡಕ್ಕೆ ಬೆಂಕಿ ಹಚ್ಚಾಕಿ ಸತ್ತೋಳಿ ಎಲ್ಲ ಮನದ್ ನಮಗ್ ಗೊತ್ತದ. ಆದ್ರ ನನ್ನ ಮನಿ ಎಷ್ಟು ಜನದ ಬಳಿ ಓದ್ತೀನಿ ಹೇಳ್ತಾರ, ಆದ್ರ ಹೇಳೋದೆಲ್ಲ ಮಾಡೀನಿ, ಅವ್ರು ನಂಬಂಗಿಲ್ಲ.
ನಂಬಿಕೆ. ಹಾಂ,
ನಾ ಯಾವ ದೇವ್ರು ಸತ್ಯದಿಲ್ಲ ಅಂತ ಹೇಳಂಗಿಲ್ಲ, ಪ್ರತಿಯೊಂದ್ ದೇವ್ರು ಸತ್ಯದಿರ್ತಾವ, ಆದ್ರ ಮನ್ಯಾಗ ಇವ್ರು ನಂಬಂಗಿಲ್ಲ.
ಆ ತಾಯಿ ನಂಬಕ್ ಹಾದಿ ತೋರಿಸ್ತಾಳಮ್ಮ, ಎಲ್ಲ ಒಳ್ಳೇದೇ ಆಗ್ತದ.
ಹ್ಮ್
ಆಕಿ ನಂಬ್ ಬಂದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ, ಬೇಡಿದವ್ರಿಗೆ ಬೇಡಿದ್ದೇ ಕೊಟ್ಟಳ ಜಗನ್ಮಾತೆ.
ಹಾ ಹಾ ಆಯ್ತು, ನಾ ಕರ್ಕೊಂಡ್ ಬರ್ತೀನಿ ಹೋಗ್ಯಾ.
ಕರ್ಕೊಂಡ್ ಬರವ.
ಹ್ಮ್ ಸುಮಿತ್ರ ಹೋಗಿ ಕರ್ಕೊಂಡ್ ಬರೋಣ ನಡಿ ಜರ.
ನಡಿ
ಬಾರ ಸುಮಿತ್ರ, ಬಡಬಡ ಹೋಗೋಣ, ಕರ್ಕೊಂಡ್ ಬರೋಣ.
ಅಕ್ಕ, ನಾ ಇಲ್ಲೇ ಕುಂದಿರ್ತೀನಿ, ಕರ್ಕೊಂಬ ಹೋಗ್.
ಇಲ್ಲೇ ಕುಂದಿರ್ತೆ ಅಂದ್ರ
ಹ್ಮ್, ಕಾಲ್ ನೋಸ್ಲತ್ತ ಇಲ್ಲೇ ಕುಂದಿರ್ತೀನಿ, ಕರ್ಕೊಂಬ.
ನೀ ಇಲ್ಲೇ ಕುಂದ್ರಂದ್ರ ನಾ ಅವ್ರಿಗೆ ಕರ್ಕೊಂಡ್ ಬರ್ತೀನಿ ಹೋಗಿ. ಹಾ ಜಲ್ದಿ ಕರ್ಕೊಂಡ್ ಬರ್ತಾ.
ಹಾ ಆಯ್ತು.
ಎಲ್ಲಿ ಹೋಗಳ ನಿಮ್ಮವ್ವ? ನೀ ಏನ್ ಇವತ್ತು ಇಂತ ಯಾಕೆ ಸೀರೆ ಎತ್ಲ ಅಂತ ಸೀರೆ ಉಟ್ಕೊಂಡ್ ನಿಂತಿಲ್ಲ ಯಾಕ?
ಯಾಕಡೆ ಹೋಗ್ಯಾಳಂತ ನಂಗ್ ಗೊತ್ತಿಲ್ಲ.
ಯಾಕಡೆ ಹೋಗಳ? ಅದ ದೇವ್ರು ಗು- ಗುಡಿ ಗುಂಟ ಅಡ್ಡಾಡ್ತಿರ್ತಾರ, ಮತ್ತೇನೈತಿ? ನಿಂಬೆ ಹಣ್ಣು ಬಂಡಾರ ಇದ ತರೋದು, ಮತ್ತೇನೈತಿ ಕೆಲಸಕ್ಕಿಂದ? ಶುಕ್ರವಾರ ಇವತ್ತು ಹೋಗಿರ್ಬೇಕು ಎಲ್ಲಾರ ಯಾವ್ದಾರ ಗುಡಿಗೆ. ನೀ ಮಾಡು, ನೀ ಏನೋ ನೋಡ್ತಿ? ನಿನ್ನ ದುಡ್ಯಾಕ ಇಟ್ಕೊಂಡಾಳ ನಿಮ್ಮ ಅಕ್ಕ ತಂದಿಲ್ಲ, ದುಡಿ ಮಾಡಿಲ್ಲಿ.
ಏನ್ ಏನ್ ಯಾಕಡ್ರ ಮಾತಾಡತ್ತಿರಲ್ಲ ನಮ್ಮ ಅಕ್ಕಗ.
ಏನ್ ಗೋಧಿ ಎಲ್ಲ ಒಣಗಿ ಹೋಯ್ತಿ, ನೀರ್ ಪಾರ್ ಬಿಡ್ತೀನ ಇಲ್ಲ ಅದಕ್ಕ? ನಿನಗೆ ಮತ್ತೆ ಹೇಳ್ತೇನೆ ನಿನಗೆ.
ನೀರ ಹಸಿನಲ್ರಿ ಆಗಳೇನು.
ಏನ್ ಹಾಸಿ ನೋಡಿ, ಎಲ್ಲ ಒಣಗಿ ಹೋಯ್ತದ.
ಈಗ ಒಣಗದ ಮುಂಜಾನೆ ಹಿಡ್ದ ನೀವು ಬರೀ ನೀರಾಗದ.
ಏಯ್ ಇದು ನೋಡಿದ ಹೋ ಸಿರಿ ಕೇಳುವಾಗ ಹಂಗೆ ಅದನ್ನೇ ಕಟ್ಕೊಂಡಿ
ಯಾಕ ನಮ್ಮ ಅವನ್ ಸೀರೆ ಉಟ್ಕೊಂಡ್ಯಾದ ಉಟ್ಕೊಂಡಿನಪ್ಪ.
ನೋಡುವ ನಾ ಉಟ್ಕಂದಿ.
ಹೋಗಲ್ಲ ಅವ್ ದೇವ್ರಿಗೆ ಹೋಗತ್ ಹೋಗ್ ಜರ.
ಹೋರ್ ನೀವ.
ಹ್ಮ್ ನಮಗೆ ಕಳಿಸಿನಿ.
ಯಾಕೆ ನಿಮಗೆ ಬಿಟ್ಟು ಯಾಕೆ ನಿಮಗೆ ಬಿಟ್ಟು ಹೋಗಲ್ಲ? ತಗೊಂಡ್ ಹೋಗಿ ಇಬ್ರಿಗೆ ಇವತ್ತು ಎಲ್ಲಾರು ಹೊಸ ಗುಡಿ ನೋಡಿರ್ಬೇಕು ಇವತ್ತು, ಅದಕ್ಕೆ ಬಿಟ್ಟು ಹೋಗಲ್ಲ. ಮೊದ್ಲು ನೋಡ್ಕೊಂಡ್ ಬರ್ತಾಳ ಹೋಗಿ, ಆಮೇಲೆ ನಿಮಗೆ ಹೋಯ್ತಾಳ.
ಏನ್ ಹೊಲ್ದಾಗ ಮಾಡಾರ ಬಿಡೋರ್ ಕೆಲ್ಸ. ನಾವ್ ಮಾಡಿದ ತಳಕೆ ಇಟ್ಟು ಗೋಧಿ ಜೋಳ ಎಲ್ಲ ಇದಾಗ್ಯದ ಹೊಲ.
ಮಾಡಿತೋ ನಿನ್ನ ದುಡ್ಯಾಕ ಇಟ್ಕೊಂಡಿದ್ದಿ ತಂದು
ನೀ ಬರೇ ಕುಡಿಯೋದು ತಿನ್ನೋದು, ಬರೇ ಆ ಕಡೆ ತಿಂದು ಹೊಡೆದ ನಿಮ್ದು. ನೀ ಮಾಡಿದ್ರೆ ಇವೇ ಕಾತಿದ್ ದಂದ. ನಾ ಮಾಡಿದ ತಳಕೆ ನೀ ತಿಲ್ಲಕತ್ತಿದ್ ಇಲ್ಲಿ ಬಂದು.
ಮಾಡ್ತಿರ್ತೋ ಹಾಕೋಬೇಕು ಹಂಗ ನೀವು ಹಿಂಗ ಚಲೋ ಕೊಡ್ರಿ ಎಲ್ಲಾರು.
ಏನ್ ಮಾಡ್ಲಕತ್ತೀರ?
ಮಾಡ್ರಿ ಬಡ ಬಡ. ಹ್ಞೂ, ಎಲ್ಲಿ ಹೋಗಿದ್ದಿ?
ನಾ ಎಲ್ಲಿ ಗೋಲಿ?
ಏ ಹನಿ ತುಂಬ ಬಂಡಾರ ಹಸ್ಕೊಂಬಂದಿಲ್ಲ, ಯಾವ ದೇವ್ರಿಗೆ ಹೋಗಿದ್ದಿ ಮತ್ತೆ ಇವತ್ತು?
ಈಗ ದೇವ್ರಿಗೆ ಅಟ್ ಕೇವಲ್ದಾಗ ಮಾತಾಡ್ಕೋಬೇಡ ನೀ. ಏನ್ ನಿನಗೆ ಹೇಳ್ತೀನಿ ನಿನಗ, ಏ ನೀ ಸುಮ್ಮ ಅಲ್ಲಿ ಆಯಿ ಭಾಳ ಚಲೋ ಆತ ಸತ್ಯದಕ್ಕಿ.
ಹಾಂ ಹಾಂ, ಏನು ಮಾಡ್ಲಿ?
ಏನು ನಿಮ್ಮ ಮನ್ಯಾಗ ಒಟ್ಟ ನೆಮ್ಮದಿಲ್ದಂಗ ಆಗ್ಯದ, ಅಲ್ಲಿ ಆಯಿ ಬಲಿ ಕರ್ಕೊಂಡ್ ಬಾ ಅಂದಾಳ. ಹಣ್ಣ ಬಂಡ್ರ ಮ್ಯಾಗ ಎಲ್ಲ ಚಲೋ ಆಗ್ತದ, ನಡ್ರಿ ಅಲ್ಲಿ.
ಹ್ಞೂ, ಯಾರಿಗೆ ಏನಾಗೈತಿ ಅಲ್ಲಿ ಚಂದ ಅನ್ನೋದೇವಲ್ಲ.
ಎಲ್ಲಿ ಎಲ್ಲಿ ಚಂದದಿ, ಏನ್ ಚಂದದಿ?
ಹ್ಞೂ, ಏನಾಗೈತಿ?
ಹಾ ಏನು ಮನಿ ಬಗ್ಗಸಿ ಒಂದು ದುಡಿತೇವೋ, ಮನ್ಯಾಗ ನೆಮ್ಮದಿಯಾಗ ನಮ್ಗೆ ಇರ್ಗುಡ್ತೇವೋ, ಏನದ?
ಅರೆ ನಿಮ್ಗೆ ನೆಂದಿ ಮತ್ತೆ ನಿಮ್ಗೆ ಏನು ಕಿರಿಕಿರಿ ಮಾಡ್ತೀನಿ, ಏನು ಮಾಡ್ತೀನಿ?
ಮನಾರ್ ಕಿರ್ಕಿರದ, ನೀ ದೇವ್ರಿಗೆ ನಂಬಂಗಿಲ್ಲ. ಏನ್ ಅತಂಗಿ ಇವತ್ತಿದ್ದ ಸೀರೆ ಕೊಟ್ಕೊಂಡಿರ್ತದ ಹೆಂಗ ನೀ?
ನಿನ್ ಸೀರೆ ಉಟ್ಕೊಂಡಾಗ್ಯದವ ಉಟ್ಕೊಂಡಿನಿ.
ನೀವು ಬೆಲೆ ಕಾಸು ಮಾಡಾಕ್ಯವ, ನೀನು ಹಂಗೆ ಇದ್ದಿ. ಏ ತಮ್ಮ ನಡಿ ಅಲ್ಲಿ, ಆಯ್ ಚಲೋ ಆಳತ್ತ.
ಹೇಳಕ್ಕ ನೀವು ನಡಿಯಕ್ಕ ಹೋಗಮ್.
ಏಯ್ ಆ ಕೆಲಸ ಮಾಡ್ರ ಬಿಡಿಸಿ ಕರ್ಕೊಂಡಾಗ ಅವ ಎದಕ್ ಮತ್ತೆ ನಾಯಕ್ ದುಡಿಲ್ಲ, ಅವ ಅದನ್ನ ಎದಕ್ ತಂದಿ ಅವನಿಗೆ? ದುಡಿಯಾಕ ತಂದಿಲ್ಲ ಅವನಿಗೆ, ದುಡ್ಸ ಅವನಿಗೆ
ಏ ನಮ್ಮ ತಮ್ಮಗೇನ ನಿನ್ನ ಕೈ ನಾಳೆ ಮಾಡಿಟ್ಟಿನಿ ಏನ ಇಲ್ಲಿ ದುಡ್ಲಿಕ್ಕ?
ಏ ಅಕ್ಕ, ನೀ ದೇವ್ರಿ ನಡೆಯಲ್ಲಿತ್ತಲ್ಲಕ್ಕ, ಈ ಸಲ
ಕಳಸ ಅನ್ಕರ.
ಹ್ಮ್ ನಡಿ.
ನಡಿ ಹೋಮ್ ನಡಿ, ಇಲ್ಲ ಕುಂದ್ರಲ್ಲಕ್ಕ.
ಇಲ್ಲಿ ಕೆಲಸ ಮಾಡ್ತಾನ ದೇವ್ರಿಗೆ ಹೋದ್ರ
ಯಾರು ಕೆಲ್ಸನ ಬಂದ್ ಮಾಡ್ತು.
ಈಗ ನಾ ಹೇಳಕತ್ತೀನಿ ನಿನಗ, ನಾ ಏನು ಕೆಡ್ಸಲ್ಕತ್ತಿಲ್ಲ, ನಾ ಏನ್ ಮಾಡ್ಲಕತ್ತಿಲ್ಲ.
ನೀ ಕೆಲ್ಸಕತ್ತಿ ಯಾವ್ರಿಗೆ ಹೇಳ್ತೀನಿ ನೋಡಿ ನನಗ, ಮಾಡೋರಿಗೆ ಮಾಡಿಸ್ಕೊಡಂಗಿಲ್ಲ ನೀನು.
ಮೊದಲು ನನ್ನ ಮಾತು ಕೇಳು. ದೇವ್ರಿಗೆ ಕೇಳೋದ ನೋಡ್ಬೇಡ, ಯಾವ ರೂಪದಾಗ ಬಂದು ದೇವ್ರ ಏನ್ ಮಾಡ್ತಾವ ಗೊತ್ತಿಲ್ಲ, ಅರ್ಥ ಮಾಡ್ಕೋರ್ ನನ್ನ ಮಾತ.
ಅರೆ ಇಲ್ಲಿ ಯಾರಿಗೆ ಏನಾಗೈತೆ ಅಂತೀನ?
ಏನ್ ಯಾರಿಗೇನಿಲ್ಲ ಮನ್ಯಾಗ ನೆಮ್ಮದಿಲ್ಲ, ದೇವ್ರ ಎಲ್ಲಾ ಮಾಡ್ತಾವ.
ದೇವ್ರ ಏನ್ ಮಾಡ್ತಾನ? ಏನ್ ಮಾಡ್ತಾನ?
ತಾಯಿ ಎಲ್ಲಮ್ಮ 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 ಹೇಳಲ್ಲಿ ಏನ್ ಅಂತ ಇಂಥ ದೇವ್ರಲ್ಲ, ಏನ್ ಪ್ರತಿಯೊಂದು ದೇವ್ರ ಸತ್ಯ ಅದಾವ.
ಹ್ಮ್
ದೇವ್ರಿಗೆ ಧಿಕ್ಕಾರ ಮಾಡ್ಬಾರ್ದು. ನೀ ಒಟ್ಟ ಮನ್ಯಾಗ ನೆಮ್ಮದಿಯಾಗ ನಮಗೂ ಇರ್ಬಿಡಲ್ಲ, ನೀನು ಇರಲ್ಲ. ಏನ್ ಮನ್ಯಾಗ ಸುಖ ಶಾಂತಿ ಅನ್ನೋದ ನಮಗೆಲ್ಲ. ಆಕೆ ಆಯಿ ಚಲೋ ಆಳತ್ತ, ಆ ಸುಮಿತ್ರ ಹಾಕಿಲ್ಲ ಹೋಗಿ ಬಂದಾಳತ್ತ. ಆಕಿಗೆ ಅನ್ನಿಗೆ ನೀರಿಗೆ ಮೂರ್ ಅರ್ಧ ಆಗೋದು ಇವತ್ತು ಆಕಿಗೆ ಚಲೋ ಆಗ್ಯದತ್ತ ಅಲ್ಲಿ.
ಹೋರು ಬರೇ ಮಂದಿ ಮಾತು ಕೇಳ್ಕೊಂತ ಅವ್ರಿಗೇನ ಕಷ್ಟ ಇರ್ತೈತಿ, ಅವ್ರು ಹೋಗಿರ್ಬೋದು.
ನಮಗೂ ಕಷ್ಟದ, ನಮಗೂ ನೀನು ಕಷ್ಟ ಭಾಳ ಅದ ನಮಗ.
ನಮಗೆ ಏನಾಗೈತಿ, ಏನ್ ಕಷ್ಟ ಆಗೈತಿ? ಏನೇನು ಏನ್ ನನಗ ಹೋಗಂತೀರೇನ್ ಎಲ್ಲಾರ?
ನಡಿ, ನೀ ಹೋಗ್ಬೇಡ ಅಲ್ಲಿ ದೇವ್ರಿಗೆ ಹೋಗ್ಬೇಡ, ನಡ್ರಿ ಹೋಗಂಬರ್ರಿ ಬಾ, ನಡ್ರಿ
ನಡಿಯಕ್ಕ ಹೋಮ್ ನಡಿ,
ಬರ ಬರಲ್ಲ ಹೋರಿ ನೀವೇ
ಬಾ, ನನ್ನ ಮಾತು ಕೇಳ ಬಾ.
ಹೋಗೋರಿಮ್ಮ ಹೋರಿ. ಇಲ್ಲಿ ಕೆಲಸ ಮಾಡೋರ್ಗ ಬಿಡಿಸ್ ಕರ್ಕೊಂಡ್ ಹೋಗ್ಕೊಳ್ ನೋಡಿಕಿ.
ಬರ್ಲಿಲ್ಲ ನೀ?
ದೇವ್ರ ದೇವ್ರ ಅಂತೇಳಿ ಎಲ್ಲಿ ಯಾವ ದೇವ್ರದ್ ಕರಿ ಕರೆಸಿಲ್ಲ ನನ್ನ ಮುಂದೆ ಬಾ, ಇಲ್ಲ ನನ್ನ ಮುಂದೆ ಹೇಳ್ತೀನಿ.
ಬರ್, ನೀ ನೀ ಬರ್ಲ ಹೌದಲ್ಲ, ನೀ ದೇವ್ರಿಗೆ ಬರ್ಲ ಹೌದಲ್ಲ?
ಬರಲ್ಲ ನಾ ಹೋರಿ.
ಬರ್ ಬರ
ನಡ್ಯಕ್ಕ ನಮ್ಮ ಮೂರು ಮಂದಿ ಹೋಮ್ ನಡಿ.
ಹಾಂ ಹೋರಿ.
ಬರ್ರ. ಅವ ನಿಮ್ಮ ಅಮ್ಮ ವಲ್ಲಂದನ, ಅವ ಮಾಡೋ ಸುಖ ಉಣ್ತಾನ ನೋಡ.
ಆಯ್ತು,
ಏನ ಅವ ದೇವ್ರಿಗೆ ಅಂದ್ರೆ ಒಟ್ಟ ನಂಬಂಗಿಲ್ಲ, ದೇವ್ರಿಗೆ ಧಿಕ್ಕಾರ ಮಾಡ್ತಾನ. ಏನ ಅವ್ನಿಗೆ ಭಾಳ ದಿನ ತಿಳ್ಕೊತ ಬರ್ಲಕತ್ತೀನಿ. ಎಲ್ಲಿ ಒಂದು ಸತ್ಯ ದೇವ್ರದ್ರ ಒಟ್ಟ ನಂಬಂಗಿಲ್ಲ. ಒಂದ್ ಜರ ಹಬ್ಸ ಹೊಡಿಯತ್ತಂಗೆ ಒಂದ್ ಜರ ನೀರು ಕುಡ್ತೀನಿ, ಕೈ ಕಾಲು ಮಾಡ್ಕೊತ ನಡ್ರಿ.
ಇಬ್ರು ಕುಡೀರಿ, ನಾ ಹೊಡಿತಾ
ಯಾರೋ ಯಾರೋ ಪುಣ್ಯವಂತರು ಕುಂತಿರ್ತಾರ, ಇವ ದೇವ್ರಿಗೆ ಅಂದ್ರೆ ಎಷ್ಟು ಧಿಕ್ಕಾರ ಮಾಡ್ತಾನೋ ಯಪ್ಪ. ಹ್ಮ್ ಅಲ್ಲಿ ಯಾಕೋತಿ ಅಂತಾನ, ಯಾವ ದೇವ್ರ ಏನ್ ಮಾಡ್ಯದ ಅಂತಾನ. ದೇವ್ರ ರೊಕ್ಕ ಶಕ್ತಿ ಕೊಡ್ಲಿಕ್ಕಂದ್ರ ದುಡ್ದು ಉಣೋದ್ ಎಲ್ಲಿದು? ಹಾ
ಬರೇ ದೇವ್ರಿಗೆ ಬೈದ ಮಂದಿಗೆ ಬೈದ ಏನು ಆಗ್ಯದ ಏನ್ ಸುದ್ದಿ ಯಾರಿಗೆ ಗೊತ್ತು.
ಮತ್ತ ಇಲ್ಲ ಅಲ್ಲಿ ಅವ್ನಿಗೆ ನಡಿ, ಅವ ಉಣ್ತಾನ ನೋಡಾಕತ್ತಾನ ಸುಖ ನನಗೆ ಗೊತ್ತದ. ಅವ ಯಾರಿಗೆ ಅಡ್ಸಾಡ ಹೇಳಿ ಕೇಳಿ ಹೆಸರು ಎಲ್ಲ ಅಡ್ಸಾಡ್ಯಾನ ಬಾ.
ನಡಿಯಕ್ಕ.
ಯಾಕ ನಿನ್ ಗಂಡ ಬರ್ಲಿಲ್ಲ?
ನನ್ನ ಗಂಡ ದೇವ್ರಿಗೆ ನಂಬಲ್ಲತ್ತವ, ಎಲ್ಲದ ದೇವ್ರದ್ ಕೇಳ್ತಾನ, ನನಗೆ ಕೈ ಮಾಡ್ಯಾವ.
ಹ್ಮ್ ಎಲ್ಲ ದೇವ್ರತ್ ಕೇಳ್ತಾನ.
ಆ ಕೇಳ್ತಾನ. ಮತ್ತೆ ದೇವ್ರ ಕೊಡ್ಲಾರ್ದೆ ರಟ್ಟಕ್ ಶಕ್ತಿ ಎಲ್ಲಿಂದ ಬತ್ತು, ದುಡ್ದು ಎಲ್ಲಿಂದ ಉಂಡ, ಮತ್ತೆ ಯಾರಿಗೆ ಗೊತ್ತವ?
ಹೌದು.
ದೇವ್ರ ಎಲ್ಲದ ಓರ್ನ ಬರ್ಲ, ಏನ್ ಹಣ್ಣ ಬಂಡ್ರ ಬಡ್ಕೊಂಡ್ ಬರ್ತಿ, ಯಾ ದೇವ್ರ ಅವ್ರ ಕರಿ ಅಂತಾನ.
ಹೌದಾ?
ಹಾ ಹಾ ಅದ ಅದೇ ಅಂತೀನಿ, ಆಕೆ ತಾನೇ ತೋರಿಸ್ತಾಳ ಮೈಮಾ.
ಅವಂಗ ಅನ್ನಾನಿಲ್ಲ, ನಾಳೆ ಹೊತ್ತೊಂಡ್ರ ಹೋಗಂ ಬಾ ಅಂತ ಕರ್ಕೊಂಡ್ ಹೋಗ್ತಾನ. ತೋರ್ಸ್ದಾತು.
ನಸುಕಾಯ್ತು ಪಾಪ ಆಯಿ ನಮ್ ಸಲ ಕೂತಾರ ಗುಡ್ಯಾಗ. ನಮಸ್ಕಾರ ಆಯಿ.
ನಮಸ್ಕಾರವ, ಬಂದ್ರಿ?
ಹ್ಞೂ ಬಂದವ್ರಿ ಸುಮಿತ್ರಾಕ ನಮ್ ಸಲ ಕುಂತೋಡ್ರಿ, ಹಂಗೆ ಕರ್ಕೊಂಡ್ ಬಂದಾರ ಆಕಿಗೆ.
ಯಾಕವ್ವ ನಿನ್ ಗಂಡ ಬರ್ಲಿಲ್ಲ ಏನು?
ಆಯಿ ನನ್ನ ಗಂಡಂದು ಒಟ್ಟ ದೇವ್ರ ಮ್ಯಾಗ ನಂಬಿಕಿಲ್ಲ.
ಹ್ಮ್
ಆಮ್ಯಾಗಿಂದು ಎಲ್ಲದ ದೇವ್ರ ಅಂತ ಕೇಳ್ತಾನ.
ಹ್ಮ್
ಆ ಆ ದೇವ್ರೇ ನನಗಿಲ್ಲ, ನೀ ಸಿಕ್ ಸಿಕ್ ದೇವ್ರಿಗೆ ಹೋಗಿ ಬಂಡ್ರ ಹಣಿಗೆ ಬಡ್ಕೊಂಡ್ ಬರ್ತಿ ಅಂತಾನ.
ಹ್ಮ್
ಅದಕ್ಕ ಅವನ್ ನಂಬಲ್ಲ ಆಯಿ. ಒಟ್ಟ ಅವನದಿಂದ ನಮ್ಮ ಮನೆ ನೆಮ್ಮದಿನ ಹಾಳಾಗ್ಯದ. ತಮ್ಮಗುನು ಮಗಳಿಗೆ ಕರ್ಕೊಂತ ಬಂದಿ. ಹಾ
ಹೌದವ್ವ, ಅವನಿಗೆ ಹೆಂಗ್ ಕರ್ಸ್ಕೋಬೇಕು ನಾ ಕರ್ಸ್ಕೋತೀನಿ ಅವನಿಗೆ.
ನೋಡ ಆಯಿ, ನಿನಗ್ ಬಿಟ್ಟೋದೆಲ್ಲ ಅವನಿಗೊಬ್ಬನ ಸರಳ ಮಾಡ್ಬಿಡು, ನನ್ನ ಸಂಸಾರನ ಉದ್ಧಾರ ಆಗ್ತದ. ನಾ ತಾಯಿಗೆ ಯಾವತ್ತೂ ಮರೆಯಂಗಿಲ್ಲ ನನ್ನ ಜನ್ಮ ಇರೋವರೆಗೂ.
ಆಯ್ತವ, ಅವನಿಗೆ ಹೆಂಗ್ ತರ್ಬೇಕು ನಾ ತರ್ತೀನಿ ತಗೋ ಅವನಿಗೆ.
ಹಾ ಆಟ ಮಾಡ ನನ್ನ ತಾಯಿ. ತಮ್ಮ ಯಾಕೆ ಹೇಳಕತ್ತಿ?
ಹಾಂ ಅಕ್ಕ. ಇಲ್ಲ, ನಾನು ದುಕಾನ್ಗೆ ಹೋಗಿ ಬರ್ತಾ ಈಗ ಆಶೀರ್ವಾದ ತೊಗೊಂಡಿಕೆ ಇಲ್ಲಿ ಹೋಗಿ ಬರ್ತಾ.
ನೀನು ಹಂಗ ಮಾಡ್ಬೇಡ ಅವನಂಗೆ.
ಏ ಇಲ್ಲ ಅಕ್ಕ, ಇಲ್ಲ.
ಬಾರಪ್ಪ.
ನಮಸ್
ಅವನು ಹೋದ ಕಿರಿಕಿರಿ ಆತ್ತ ಅವನು ತನಗೆ ಮುಕ್ಕೊಂದ್ರ ಮುಕ್ಕೊನು. ದೇವ್ರು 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 ಬಾ ಇಲ್ಲಿ ನನ್ನ ಮುಂದೆ ಬಾ, ನಾ ದೇವ್ರಿಗೆ ಹೇಳ್ತೀನಿ ನಾ. ಅವನು ಒಯ್ದತ್ತ ಕಿರಿಕಿರಿ ಅವ್ರು.
ಮಗನ ನನಗ್ ನಂಬಲ್ಲ ನೀ, ಇಡೀ ಜಗತ್ತೇ ಸೌದತ್ತಿ ಎಲ್ಲ ಮಗ ನಂಬ್ತದ, ನೀ ನಂಬಲ್ಲ? ನನ್ ತಕ್ಕ ಬಗ್ಬೇಕು, ತಲಿ ಬಗ್ಗಿ ನಡಿಬೇಕು.
ಯಾರು ಮರ ಏನ ಹಿಂಗ್ಯಾಕಾತಿದು? ಅಯ್ಯೋ ನಾನು ದೇವ್ರಿಗೆ ಅಂದಿದ್ದು ತಪ್ಪತ್ತೇನೋ? ಛೇ, ಕನಸು ಬಿತ್ತು ಏನು ಕರ್ನೆ ಗೊತ್ತಾಗೋಲ್ಲಲ್ಲ. ನಾನು ಕರ್ನೆ ಐತೆ ಅದು. ನಾನು ಹೆಂಡ್ತಿ ಮಕ್ಕಳು ಹೋಗ್ಯಾರ, ಹೋದ್ರ ಅದು ನಾನು ಹಿಂಗ್ಯಾಕಾತು ನೀನು? ಹೊಕ್ಕಿನಲ್ಲಿ ಮೊದಲು ನಾನು ಹೆಂಡ್ತಿ ಎಲ್ಲಿ ಅಲ್ಲಿ ಹೊಕ್ಕಿನ ಮೊದಲು, ತಾಯಿ ಎಲ್ಲ ಮುಂದೆ ಹೊಕ್ಕಿನ ಮೊದಲು, ಯಪ್ಪ ಮೊದಲು ಹೊಕ್ಕಿನಪ್ಪ ಯಪ್ಪ ತಾಯಿ ಬಲ್ಲಿ ತಾಯಿ ಎಲ್ಲ ತಪ್ಪಾತವ ನಂಗೆ ಅಂದಿದ್ದು.
ಆಯ್ತಕ್ಕ,
ನೀನಪ್ಪ ಏನ ಏನೋ ಆಯಿ ಹೇಳಕತ್ತಾರ, ಏನ್ ಮಾಡ್ತೀರ?
ಈಗ ಬಂದ ನಾನು. ಹ್ಞೂ.
ಐಕಿ ಅದ ನೋಡ್ರಿ, ನನ್ನ ಗಂಡ ಒಟ್ಟ ದೇವ್ರಿಗೆ ನಂಬಲ್ಲ ನೋಡ, ಏನ್ ಮಾಡ್ತಿ?
ಬರ್ತಾನ ತೋ ಮಗ, ಬರ್ತಾನ.
ಬರ್ತಾನಂತಿ.
ಈ ಕರೆಸ್ಕೊಳ್ಳಿಲ್ಲ ಅಂದ್ರ ನೋಡು, ಇಲ್ಲಿ ಬಂದವ ತೆಗಿ ತಲಿ ಬಗ್ಲೇಬೇಕು.
ಹಾ ಅಡ್ ಸಾಕು ನನ್ನ ತಾಯಿ, ನನ್ನ ಸಂಸಾರ ಚಲೋ ಆದ್ರ ಸಾಕಾಗ್ಯದ ನೋಡ್. ನನಗೆ ಒಟ್ಟ ನಮ್ಮ ಮಾತು ಕೇಳಲ್ಲ. ದೇವ್ರ ಅಂದ್ರ ಮೈ ಮುಳ್ ನೋಡ ಅವ್ನಿಗೆ, ಒಟ್ಟ ದೇವ್ರ ಅಂದ್ರ ಒಲ್ಲತಾನ.
ನೋಡ್ ಮಗ, ಈಗ ಬರ್ತಾನವ.
ನಾ ನನಗೆ ಅಂತ ನಾನು ಯಾಕೆ ನಂಬುತ್ತೆ ಅಂತಾನ,
ಯವ್ವ ತಾಯಿ ತಪ್ಪಾತೇವ ತಪ್ಪ.
ಯಾಕೆ ಹಿಂಗ್ಯಾಕೆ ಕೊಡ್ ಬಂದಿ?
ಏನಾಯ್ತು ಹಂಗ್ಯಾಕ ವಲ್ ವಲ್ ಅಂತಿದ್ದಲ್ಲ, ದೇವ್ರ ಇಲ್ಲ ಅಂತಿದ್ದಲ್ಲ, ಯಾಕೆ ಏನಾಯ್ತು?
ಇಲ್ಲ, ತಪ್ಪಾಯ್ತ, ನಾ ದೇವ್ರಿಗೆ ಅಂದಿದ್ದು ತಪ್ಪಾಯ್ತು.
ಹಾ
ನೋಡು ಮಗ,
ಏನೋ ತೋರ್ಸಾಳ ನೋಡು ಸುಮಿತ್ರ ತಾಯಿ.
ಇಲ್ಲ, ಆಗಲೇ ಬಾ ಅಂತ ಕರ್ಕೊಂಡ್ ಬರ್ತೀನಿ ಅಂತ ಹೋದೆಲ್ಲ.
ಹಾ ಹಾ ವಲ್ ಅಂದನು, ಏ ನೀ ದೇವ್ರಿಗೆ ನಂಬ್ತಿ ನಂಬ ಹೋಗು, ನಾ ಯಾಕೆ ಬರ್ಲಿ, ಬಂಡ್ರ ಬಡ್ಕೊಂಡ್ ಬರ್ತಿ ಹಣಿಗೆ ಅಂದ.
ಇಲ್ಲ
ದೇವ್ರಿಲ್ಲ ಮಗ.
ಹಾ
ಇಲ್ಲ, ಅದಳವ ಅದಿ ತಪ್ಪಾಯ್ತು ನಾ ಅಂದಿದ್ದು
ಹಿಂಗ ಬಗ್ಗಸ್ಕೊತಾಳಕ್ಕೆ ತಾಯಿ ಎಲ್ಲ ಬಂದ್ರೆ ಏನ್ ತಿಳಿದಿ ನೀನು?
ತಪ್ಪಾಯ್ತು ಅನ್ಬಾರ್ದಿತ್ತು, ನಾ ಅಂದು ತಪ್ಪು ಮಾಡಿದೆ.
ಅಕ್ಕಿ
ಏನಾಗ್ಯದ ಹಂಗ ಗಾಬ್ರಿ ಗಾಬ್ರಿ ಮಾಡಕತ್ತಿ?
ಅದು ಬೇಡ, ಅದು ತಾಯಿಗೆ ನನಗೆ ಇಬ್ಬರಿಗೆ ಗೊತ್ತಿರಲಿ.
ಹಾ ಹಾ ಸತ್ತೋಳಕ್ಕೆ ನಮ್ಮ ತಾಯಿ
ತಗೋ ಮಗ ಭಂಡಾರ. ಈ ಭಂಡಾರ ಹಿಡಿದ್ ನಮ್ದವ್ರಿಗೆ ಕೈ ಬಿಟ್ಟಿಲ್ಲ ತಾಯಿ.
ನೋಡು, ಬಂಡ್ರ ಹೆಂಗ ಹಚ್ಕೊಂಡ್ ಈಗ ಹಿಂಗ ಡೊಗ್ಗಿಸ್ತಾಳ ನೋಡು ತಾಯಿ. ಹಿಂಗ ಬಗ್ಗ ಬಗ್ಗ ಬಗ್ಗಲ್ ನಾ ಅಂದವನಿಗೆ ಯಾವತ್ತು ನಾ ಅಂತ ನಡುನೆ ಕೊಟ್ಟಿಲ್ಲಕ್ಕೆ ಬಗ್ಸಾಳೆನ ಬಗ್ಸದಳಿಲ್ಲ ಕಡೆಗೆ ನಮಗ್ ಬಂಡ್ರ ಹಚ್ಕೊಂಡ್ ಹೋದ್ರ ಸಿಡ್ಬಾರ್ ಬಂಡ್ರ ಅಂತ.
ಉದೋ ಉದೋ ಅಂದವ್ರು ಬಾಳ ಉದ್ಧಾರ ಮಾಡ್ಯಾಳ ಮಗ ಆಕಿ.
ಆಯ್ತು, ತಪ್ಪಾಯ್ತು.
ಆಕಿ ನಿನ್ ನಂಬಿ ನಡಿ, ನಿನ್ನ ಕೈ ಯಾವತ್ತೂ ಬಿಡಲ್ಲ ತಾಯಿ.
ಸತ್ತೋಳಕ್ಕೆ ನನ್ನ ತಾಯಿ ಸವದತ್ತೆಲ್ಲ ಎಲ್ಲರ ಮ್ಯಾಗ ನಿನಗ ಇರ್ಲಿವ ತಪ್ಪದಕ್ಕೆ ನನ್ನ ಗಂಡ ನಿನಗ ಏನೋ ಆಡ್ಕೊಂಡಿದ, ನೀ ಅವನಿಗೆ ಬಗ್ಗಿಸದೆ ನಮ್ಗೆ ಭಾಳ ಅಂದ್ರ ಭಾಳ ಖುಷಿ ಕೊಡ್ತು. ಇದೇ ತರ ನನ್ನ ತಾಯಿ ನಾನು ನನ್ನ ಕುಟುಂಬಕ್ಕೆ ಅಂತಲ್ಲ, ನಮ್ಮ ಎಲ್ಲ ಮುದ್ದಿನ ಕುಟುಂಬಕ್ಕೆ ನಿನ್ನ ಆಶೀರ್ವಾದ ಇರಲಿ ಸದಾ. ಇದೇ ತರ ನಿನ್ನ ನಿನ್ನ ನಾಲ್ಕು ಕಣ್ಣಾಕ್ಯವ, ನಾವು ಎರಡು ಕಣ್ಣವರು ನಿನ್ನ ಕಾಪಾಡ್ತಾ ಇರು, ನಮ್ಗೆಲ್ಲರಿಗೂ ಒಳ್ಳೇದು ಮಾಡು.
ಎಲ್ರ ಮ್ಯಾಗ ತಾಯಿ ಆಶೀರ್ವಾದ ಇದ್ದೇ ಇರುತ್ತೆ. ಐರಾದ ಉದೇ ಉದೇ ಸದಾನಂದಿತ ಉದೇ ಉದೇ, ಹೇಳ್ಕೊಳ್ಳೋದೆಲ್ಲ ನಿನ್ನ ಹಾಲ್ಕುದೇ ಉದೇ, ಪರಿಶ್ರಮ ನಿನ್ನ ಹಾಲ್ಕುದೇ ಉದೇ.
ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ನೋಡ್ರಿ ತಾಯಿ ಸೌದತ್ತಿ ಎಲ್ಲಮ್ಮ ಒಂದ್ ಕ್ಷಣದಾಗ ತೋರಿಸ್ಬಿಡ್ತಾಳ್ರಿ. ಏನ್ ಬಿ ತೋರಿಸ್ಬೇಕಾದ್ರ ಕೆಲವೊಬ್ರು ಏನ್ ಮಾಡ್ತಾ ಇರ್ತೀವಿ, ಯಾವ ದೇವ್ರ ನಾವು ದುಡ್ದಾಗ ನಮಗ್ ಸಿಗ್ತದ ಅಂತ ಅನ್ಕೋತಿರ್ತೀವಿ. ದಯವಿಟ್ಟು ಹಂಗೆಲ್ಲರೂ ಅನ್ಕೋಲೇಬಾರ್ದು. ಯಾಕಂದ್ರ ಆ ದೇವ್ರ ಅನ್ನೋಂಥದ್ದೊಂದು ಶಕ್ತಿ ನಮ್ಮ ಕೈಯಾಗ ರಟ್ಟ್ಯಾಗ ಶಕ್ತಿ ಕೊಟ್ಟಾಗ ನಾವು ದುಡ್ದು ಉಣ್ಣಕ್ ಸಾಧ್ಯ. ಕೆಲವೊಬ್ರು ಮಾತಾಡ್ತಾ ಇರ್ತೀವಿ ದೇವ್ರ ಬಗ್ಗೆ ಏನೇನೋ, ಅದು ಆಗ್ಬಾರ್ದು. ಈ ತಾಯಿ ಬಗ್ಗೆ ಹೇಳ್ಕೊಬೇಕಂತಂದ್ರ ನಾನು ಇನ್ಸ್ಟಾಗ್ರಾಮ್ ಒಳಗೆ ನೋಡ್ತಿದ್ದೆ, ಆ ಇಡುವೆ ಬರ್ತಾ ಇರ್ತೀವಿ ನೋಡ್ತಿದ್ದೆ. ಇವತ್ತು ನಾನು ಅವ್ರ ಎದುರ ಬಂದ್ ನಿಂತಿದ್ದೆ ಅಂತ ಭಾಳ ಖುಷಿ ಐತಿ. ಈ ತಾಯಿ ಬಗ್ಗೆ ಕೆಲವೊಬ್ರು ಏನೋ ಕೆಟ್ಟದಾಗಿದೆ ಒಂದು ಟೈಮ್ದಾಗ ತಿಳ್ಕೊಂಡಾರ, ದಯವಿಟ್ಟು ತಿಳ್ಕೊಳಕ್ ಹೋಗ್ಬೇಡ್ರಿ. ಆ ತಾಯಿ ಮೈಯಾಗ ಸತ್ತೋಳು ಸವದತ್ ಎಲ್ಲ ಮದಾಳ, ಎಲ್ಲರ್ಗಿ ಕಾಪಾಡ್ತಾಳ, ಎಲ್ಲರ್ಗಿ ನಾಲ್ಕು ಕಣ್ಣಾಕಿ ಎಲ್ಲರ ಮ್ಯಾಗ ಕಣ್ಣು ಇರ್ತಾವ. ದೇವ್ರ ಗುಡಿ ಒಳಗ ಕತ್ತಲು ಯಾವತ್ತಿರಲ್ಲ, ಬೆಳಕಿರ್ತದ. ದಯವಿಟ್ಟು ಯಾರು ಬಿ ಕೆಟ್ಟದಾಗ ತಿಳ್ಕೊಂಡು ಮಾತಾಡಕ್ ಹೋಗ್ಬೇಡ್ರಿ. ಆ ತಾಯಿ ಮೈಯಾಗ ನಿಜವಾಗ್ಲೂ ಆ ತಾಯಿ ಅದಾಳ, ಆಕಿನ ಮಾತು ಇವತ್ತು ನಮಗೆ ಕರೆ ತಿಳಿದಾವ, ನಮಗೆ ಚಲೋನೇ ಆಗ್ಯದ. ಹಂಗ ನೀವು ಆದಷ್ಟು ಬಂದು ಭೇಟಿ ಕೊಡ್ರಿ, ನಿಮಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಉಧೋ ಉಧೋ ಯಲ್ಲಮ್ಮ.